ಆಗಿದೆ ಅಂತ ಹೇಳಿ ನಮ್ಗೆ ಬಂದಿರ್ತಕ್ಕಂಥ ಮಾಹಿತಿ. ಸೊ ಅದಾದಮೇಲೆ ಡೆಲಿವರಿ ಆಗಿ ನಮಗೆ ಬಂದಿದೆ. ನಮಗೆ ಬಂದು ನಮ್ಮಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಅಡ್ಮಿಟ್ ಆದಮೇಲೆ ಮಗು ಸ್ವಲ್ಪ 1 kg 800 gram ಇತ್ತು ಮಗು. ಅದಕ್ಕೆ ನಾವು ಚಿಕಿತ್ಸೆ ಎಲ್ಲ ಕೊಟ್ಟು ರಿಕವರಿ ಆಗಿದೆ. ನಿನ್ನೆ ಎಲ್ಲ ಮೊನ್ನೆ ಕೌನ್ಸ್ಲಿಂಗಲ್ಲಿ ಯಾರೋ ಒಬ್ರು ಬಂದಿದ್ರು. ಕೌನ್ಸ್ಲಿಂಗ್ ಬಂದಾಗ ಅವ್ರಿಗೆ ಮಗು ಕಂಡೀಷನ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದೆ. ನಿನ್ನೆ ರಮೇಶ್ ಅನ್ನೋರು ಕೌನ್ಸ್ಲಿಂಗಿಗೆ ಬಂದಿದ್ರು. ಕೌನ್ಸ್ಲಿಂಗ್ ಬಂದಾಗ ಕೇಳಿದಾಗ ತಾಯಿ ಮರಣ ಆಗಿದೆ ಅಂತ ಹೇಳಿ ಮಾಹಿತಿ ಕೊಟ್ಟರು ನನಗೆ. ತಾಯಿ ಮರಣ ಆಗಿದೆ ಅಂತ ಹೇಳಿದ್ರೆ ನಮ್ಮ RCH ಪೋರ್ಟಲ್ಲಿ ಎಲ್ಲ ಕಡೆಯೂ ಮಾಹಿತಿ ಬರಬೇಕಾಗಿತ್ತು ನಮಗೆ. ಇಲ್ಲಿವರೆಗೂ ತಾಯಿ ಮರಣ ಆಗಿರ್ತಕ್ಕಂಥ ಯಾವುದೇ ಮಾಹಿತಿ ನಮ್ಗೆ ಬಂದೇ ಇಲ್ಲ, ಬರದೇ ಇಲ್ಲ, ಯಾವ ಗ್ರೂಪಲ್ಲಿ ಬರಲಿಲ್ಲ. ಹಾಗಾಗಿ ನಾನು RCH ಅವ್ರಿಗೆ ಫೋನ್ ಮಾಡಿ, ಇಮಿಡಿಯೇಟಾಗಿ ಫೋನ್ ಮಾಡಿ, ತಾಯಿ ಮರಣ ಆಗಿದೆ ಅಂತ ಹೇಳಿ ನನಗೆ ಮಾಹಿತಿ ಬಂದಿದೆ ಅಮ್ಮ, ಯಾವುದು ಪೋರ್ಟಲಲ್ಲಿ ಬಂದಿಲ್ಲ ಅಂತ ಕೇಳಿದೆ. ಮೇಡಮ್ ಅವರು ಇಲ್ಲ ಸರ್, ಯಾವುದು ಮರಣ ಆಗಿಲ್ಲ, ಆದರೂ ನಾನು ಇನ್ನೊಂದ್ಸರಿ ಕನ್ಫರ್ಮ್ ಮಾಡ್ಕೊತೀನಿ ಅಂತ ಅಂದರು. ಅವರು ಕನ್ಫರ್ಮ್ ಮಾಡ್ಕೊತೀನಿ ಅಂತ ಸ್ಟಾಫ್ನೆಲ್ಲ ಕಳಿಸ್ಕೊಟ್ರು. ಅದಾದಮೇಲೆ ನಾನು ಗುಮಾನಿ ಬಂದು ನಾನು ಪೊಲೀಸ್ ಅವ್ರಿಗೆ ಇಮಿಡಿಯೇಟ್ ಆಗಿ ಮಾಹಿತಿ ಕೊಟ್ಟೆ. ಸರ್, ಈ ಥರ ನನಗೆ ಈ ಥರ ನೇರಳೆಕೆರೆಯಲ್ಲಿ ಡೆಲಿವರಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ತಾಯಿ ಮರಣ ಆಗಿದೆ ಅಂತ. ತಾಯಿ ಕಡೆಯವ್ರು ಯಾರು ಪೋಷಕರಿಲ್ಲ. ನಮಗೆ ಪೋಷಕರು ಇಲ್ಲದೇ ಇದ್ದಾಗ ನಾವು ಅಬ್ಸ್ಕಾಂಡೆಡ್ ಅಂತ ಹೇಳಿ ನಾವು ಪೊಲೀಸ್ ಅವರಿಗೆ ಒಂದು ಮಾಹಿತಿ ಕೊಡ್ತೀವಿ. ಆ ರೀತಿಯಾಗಿ ಅವ್ರಿಗೆ ಮಾಹಿತಿ ಕೊಟ್ವಿ. ಅವ್ರು ಸಂಜೆ ಪೊಲೀಸ್ ಅವರು ಖುದ್ದಾಗಿ ಮೊಬೈಲ್ ಮುಖಾಂತರ ಅಥವಾ ಖುದ್ದಾಗಿ ಹೋಗಿ ಪೋಷಕರನ್ನ ಟ್ರೇಸ್ ಔಟ್ ಮಾಡಿಕೊಂಡು ಆಸ್ಪತ್ರೆಗೆ ಕರ್ಕೊಂಡ್ಬಂದರು. ಆಸ್ಪತ್ರೆಗೆ ಕರ್ಕೊಂಬಂದು ಚಿಕಿತ್ಸೆ ಕೊಟ್ಟರು. ಇವತ್ತು ತಾಯಿ ಬಂದ ತಕ್ಷಣ ತಾಯಿನ ಕೇಳಿದಾಗ ನಮಗೆ ಮಗು ಬೇಕು ಅಂತ ಅಂದ್ರು ನಿನ್ನೆ ರಾತ್ರಿ. ಮತ್ತೆ ಅದೇ ಕಡೆ ಅದೇ ಆ ಥರ ಬೇಕು ಅಂತ ಅಂದ್ಬಿಟ್ಟು ಆಮೇಲೆ ನೋಡಿದ್ರೆ ಡೈಲಮಾದಲ್ಲಿ ಇದ್ರು ಅವರು, ನಮ್ಗೆ ಮಗು ಬೇಕಾ ಬೇಡವಾ, ಬೇಕಾ ಬೇಡವಾ ಅಂತ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ನಾವು ಅದಕ್ಕೆ ಏನು ಮಾಡಿದ್ವಿ, ಮಕ್ಕಳ ರಕ್ಷಣಾ ವೇದಿಕೆ, ರಕ್ಷಣಾ ಘಟಕಕ್ಕೆ ಫೋನ್ ಮಾಡಿಬಿಟ್ಟು ಈ ಥರ ಒಂದು ಮಗು ಇದೆ ನಮ್ಮಲ್ಲಿ, ಪೇರೆಂಟ್ಸ್ ನಿರಾಕರಿಸೋತಾ ಇದ್ದಾರೆ, ಅದಕ್ಕೆ ತಾವು ಬಂದು ತಾವು ಹ್ಯಾಂಡ್ ಓವರ್ ಮಾಡ್ಕೊಳ್ಳಿ, ಆಮೇಲೆ ಯಾರಿಗೆ ಕೇಳಿದ್ರೆ ಅವ್ರಿಗೆ ನಾವು ಮಗುನ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಹೇಳಿದ್ರಿ. ಬೆಳಗ್ಗೆ ಬಂದು ಅವ್ರ ಮಾಹಿತಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಮಾಹಿತಿ ಕಲೆಕ್ಟ್ ಮಾಡ್ಕೊಂಡು ನನ್ನ ಮುಂದೆನೇ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡಾಗ ಪೋಷಕರು ನಮಗೆ ಮಗು ಬೇಡ ಸದ್ಯಕ್ಕೆ ಅಂತ ಹೇಳಿದ್ದಾರೆ. ಹಾಗಾಗಿ ರಕ್ಷಣಾ ಘಟಕಕ್ಕೆ ಕೊಟ್ಟಿದ್ದೀನಿ. ಅವರು ಅವ್ರ ಸಮಿತಿಯಲ್ಲಿ ಇಟ್ಟು ಆ ಸಮಿತಿಯಲ್ಲಿ ಆ ಮಗುನ ಘಟಕಕ್ಕೆ ತಗೊಳ್ಳೋದಾ ಇಲ್ಲ ಅಂದ್ರೆ ನಮ್ಮ ಆರೈಕೆಯಲ್ಲೇ ಕಂಟಿನ್ಯೂ ಮಾಡೋದಾ ಅಂತ. ನನ್ನ ಆರೈಕೆಯಲ್ಲಿ ಇನ್ನೂ ಒಂದು 10 ದಿನವರೆಗೂ ಇರಬೇಕಾಗಿ ಬರುತ್ತೆ. ಮಗುವಿನ ತೂಕ 1 kg 700 gram 800 gram ಇರೋದ್ರಿಂದ, ಸೊ ಮಗುವಿಗೆ ಕೆಲವು ತೊಂದರೆಗಳಾಗುವಂಥ ಸಾಧ್ಯತೆಗಳಿರೋದ್ರಿಂದ ಅದಕ್ಕೆ ನಾವು ಒಂದು ವಾರದ ಮಟ್ಟಿಗೆ ಅದನ್ನ ಮಗುನ ನಾವೇ ಶುಶ್ರೂಷೆ ಮಾಡಬೇಕಾಗಿ ಬರುತ್ತೆ. ಅದಕ್ಕೆ ಅಡಾಪ್ಟೇಷನ್ ಸೆಂಟರ್ ಕಡೆಯಿಂದ ಯಾರನ್ನಾದರೂ ಒಬ್ಬರನ್ನ ನಮಗೆ ಡೆಪ್ಯೂಟ್ ಮಾಡಿ ಕೊಡಿ ಅಂತ ಹೇಳಿ ನಾನು ಲೆಟರ್ ಕೊಟ್ಟಿದ್ದೀನಿ. ಸೊ ಆ ಬೇಸಿಸ್ ಮೇಲೆ ಇವತ್ತು ಕಮಿಟಿ ಮಾಡಿ ಅವರು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮಗು ಈಗ ಪ್ರೆಸೆಂಟ್ SNR ಆಸ್ಪತ್ರೆಯ SNC ಘಟಕದಲ್ಲಿ ಇದೆ.
ಮಗು ಈಗ ಅಟ್ ಪ್ರೆಸೆಂಟ್ ಸ್ವಲ್ಪ ಸ್ಟೇಬಲ್ ಆಗಿದೆ.
ಎಷ್ಟು ದಿವಸ ಮಗು ಅದಕ್ಕೆ?
ಇವತ್ತು 5ನೇ ತಾರೀಕು ಹುಟ್ಟಿದ್ದು ಅಂದರೆ 5 ದಿನ.
ತಂದೆ ತಾಯಿ ಇಬ್ಬರು ಇದ್ದಾರಾ?
ಸರ್, ತಂದೆ ನಮ್ಗೆ ಇಲ್ಲಿವರೆಗೂ ಕಾಣಿಸಿಲ್ಲ, ತಾಯಿ ಮಾತ್ರನೇ ಕಾಣಿಸಿಲ್ಲ.
ಅಡ್ಮಿಷನ್ ಮಾಡಿಸಿದವ್ರು ಯಾರು ಸರ್ ತಗೊಬಂದು ಅವರು?
ರಮೇಶ್ ಅನ್ನೋರು ಕರ್ಕೊಂಬಂದ್ ಬಿಟ್ಟಿರೋದು, ರಮೇಶ್ ಅಂತ ಕರ್ಕೊಂಬಂದ್ ಬಿಟ್ಟಿರೋರು ಬೇಬಿ ಆಫ್ ಶೈಲಜಾ ಅಂತ ಹೇಳಿ ಅಡ್ಮಿಟ್ ಮಾಡಿರೋದು. ಅವ್ರ ನಂಬರೇ ಕೊಟ್ಟಿದ್ದಾರೆ, ಫೋನ್ ನಂಬರು ಅವರೇ.
ಈ ತಾಯಿ ಟ್ರೇಸ್ ಆಗಿದೆ, ಶೈಲಜಾ ಅಂತ ಟ್ರೇಸ್ ಆಗಿದೆ. ಅವ್ರಿಗೆ ಎಷ್ಟು ವರ್ಷ ಅಂತ ಏನಾದ್ರು ಮಾಹಿತಿ ಬಂದಿದೆ ನಿಮಗೆ?
ಸರ್, 22 ವರ್ಷ ಅಂತ ಹೇಳೋದು
ಈ ರಮೇಶ್ಗೂ ಮಗುಗೂ ಏನು ಇದು ಸರ್ ಲಿಂಕ್?
ಸರ್. ರಮೇಶ್ಗೆ ಮಗುಗೆ ಅವ್ರನ್ನ ಕೇಳಿದಾಗ ಅವ್ರು ಏನ್ ಹೇಳ್ತಾರೆ, ರಮೇಶ್ ನಮ್ಮ ಕಡೆ ಸಂಬಂಧಿಕರು, ನಮ್ಗೆ ಮೊದಲಿಂದನೂ ಪರಿಚಯ ಇದೆ, ಸೊ ಹಾಗಾಗಿ ನಾವು ರಮೇಶ್ ಮುಖಾಂತರನೇ ಮಾಡಿದ್ವಿ ಅಂತ ಹೇಳ್ತಾರೆ.
ಶೈಲಜಾ ಬೇಡ ಅಂತ ಹೇಳ್ತಾ ಇದ್ದಾರೆ ಈ ಮಗು.
ಶೈಲಜಾನು ಬೇಡ ಅಂತಿದ್ದಾರೆ, ಮತ್ತೆ ಅವ್ರ ಸೋದರತ್ತೆ ಅವರು ಒಬ್ರು ಯಾರೋ ಹೆಸರೇನೋ ಇದೆ ಆ ಸೋದರತ್ತೆ ಅವರೊಬ್ರು ಬಂದಿದ್ದಾರೆ, ಆ ಸೋದರತ್ತೆ ಅವರು ಕೂಡ ನಮ್ಗೆ ಮಗು ಬೇಡ ಅಂತ ಹೇಳ್ತಾರೆ.
ಆ ಕಡೆ ಬಂದಿದ್ದಾರೆ. ಫಾದರ್ ಬಗ್ಗೆ ನಿಮಗೇನು ಮಾಹಿತಿ ಗೊತ್ತಾಗಿಲ್ಲ?
ಫಾದರ್ ಬಗ್ಗೆ ನಂಗೇನು ಮಾಹಿತಿ ಗೊತ್ತಿಲ್ಲ.
ಮತ್ತು
ಬಟ್ ರಮೇಶ್ ಅವರು ಕೊಟ್ಟಿರೋ ಮಾಹಿತಿ ಏನು ಅಂದ್ರೆ, ಮಗು ಮನೆಯಲ್ಲೇ ಹೆರಿಗೆ ಆಗಿದ್ದು, ಮನೆಯಲ್ಲಿ ಹೆರಿಗೆ ಆದ್ಮೇಲೆ ರಮೇಶ್ ಅನ್ನೋರು ಪತಿಯಾದವರು ಅವ್ರ ಮನೆಯಲ್ಲಿ ಹೋಗಿ ಗಲಾಟೆ ಮಾಡಿದ್ದಾರೆ. ತಾಯಿ ಏನಂತಾರೆ, ಡೆಲಿವರಿ ಆದ ತಕ್ಷಣ ಸ್ವಲ್ಪ ಸುಸ್ತಾಗೋಯ್ತು ಅಂತ ಹೇಳಿ, ಆ ತಾಯಿ ಅನ್ಕಾನ್ಶಿಯಸ್ ಆಗಿದ್ರು ಅಂತೆಲ್ಲ ಹೇಳಿ, ನನಗೆ ಮಗುನ್ ಕೊಡ್ಲಿಲ್ಲ, ನನ್ನ ತಾಯಿನ ಕೊಡ್ಲಿಲ್ಲ ಅಂತ ಹೇಳಿ ಅವರೆಲ್ಲ ಹೋಗಿ ಗಲಾಟೆ ಮಾಡಿ, ಆ ಗಲಾಟೆ, ಇದು ರಮೇಶ್ ಅವರ ಕತೆ, ರಮೇಶ್ ಅವ್ರು ಹೇಳಿರ್ತಕ್ಕಂಥದ್ದು. ಗಲಾಟೆ ಎಲ್ಲ ಆಗಿ, ಗಲಾಟೆ ಎಲ್ಲ ಆದ್ಮೇಲೆ ಈ ಮಾಹಿತಿ ನನಗೆ ಗೊತ್ತಾಗಿದ್ದು ನೆನ್ನೆ. ಗಲಾಟೆ ಎಲ್ಲ ಆಗಿ ಅವ್ರು ಅರೆಸ್ಟ್ ಆಗಿದ್ದಾರೆ, ಅವ್ರು ಜೈಲಲ್ಲಿದ್ದಾರೆ ಅಂತ.
ಯಾರು
ರಮೇಶ್ ಸರಿ ಗಂಡ ಗಂಡ ಜೈಲಲ್ಲಿದ್ದಾರೆ ಅಂತ ಇವ್ರು ಮಾಹಿತಿ ಕೊಟ್ಟಿದ್ದು.
ಅವ್ರ ಗಂಡ, ಅವ್ರ ಮ್ಯಾರಿಡ್
ಅದು ಎಷ್ಟು ಸತ್ಯ ಅನ್ನೋದು ನಾನು ವಿಚಾರಣೆ ಮಾಡಕ್ ಹೋಗ್ಲಿಲ್ಲ. ನನ್ಗೆ ವಿಷಯ ಗೊತ್ತಾದ ತಕ್ಷಣ ನಾನು ಇವ್ರಿಗೆ ಮಾಹಿತಿ ಕೊಟ್ಟೆ.
ಅಲ್ಲ, ಏನೋ ಬೇರೆಯವ್ರು ಬಂದ್ಬಿಟ್ಟು ನರ್ಸ್ಗಳು ಮತ್ತೆ ಡ್ರೈವರ್, ಇದು ಆಂಬುಲೆನ್ಸ್ ಡ್ರೈವರ್ಗಳು ಸೇರಿ ಅದು ಮಾರಾಟಕ್ಕೆ ಟ್ರೈ ಮಾಡಿದ್ದಾರೆ ಅಂತ ಒಂದು ಆರೋಪ ಇದೆ. ಅದು ನಿಮ್ಮ ಗಮನಕ್ಕೆ ಬಂದಿಲ್ಲ ಅದು?
ನನ್ನವರೆಗೂ ಆ ಥರದ್ದು ಯಾವುದೂ ಇಲ್ಲ ಸರ್. ನನ್ಗೆ ಮಾಹಿತಿ ಗೊತ್ತಾದ ತಕ್ಷಣ ನಾನು ಇನ್ಫಾರ್ಮ್ ಮಾಡಿ ಅದನ್ನ ಸೇಫ್ ಗಾರ್ಡ್ ಮಾಡಿದ್ದೀನಿ. ಇದನ್ನ ಏನಂತಾರೆ, ನಮ್ಮಲ್ಲಿ ಸ್ಟೆಪ್ ಡೌನ್ ಅಂತ ಇದೆ. ಸ್ಟೆಪ್ ಡೌನ್ಗೆ ಡೈರೆಕ್ಟ್ ಎಂಟ್ರಿ ಕೊಡೋದಕ್ಕೆ ಆಗೋದಿಲ್ಲ. ಹೊರಗಡೆ ಏನಾದರೂ ಇಟ್ಕೊಂಡ್ರೆ ಅಕಸ್ಮಾತ್ ಕತ್ಕೊಂಡು ಹೋಗ್ಬಿಡ್ಬೋದು ಅನ್ನೋ ಒಂದು ಬೈಕ್ಗೆ ನಾವು ಸ್ಟೆಪ್ ಡೌನ್ ಅಲ್ಲಿ ಕರೆಕ್ಟಾಗಿ ಸೇಫ್ಟಿಯಲ್ಲಿ ಇಟ್ಕೊಂಡು ನಮ್ಮ ಶುಶ್ರೂಷಕೆ ಎಲ್ಲ ಒಬ್ಬರಿಗೆ ನಾನು ಅದೇ ಕೆಲಸದಾಗೆ
ಅಲ್ಲ, ನಿಮ್ಗೆ ಅನುಮಾನ ಬಂದಿದೆ ಯಾರೋ ತಗೊಂಡು ಹೋಗ್ತಾ ಇದ್ದಾರೆ ಅಂತ?
ಅನುಮಾನ ಅಂತ ಹೇಳಿದ್ರೆ ಅದೇ ತಾಯಿ ಸತ್ತಿದ್ದಾರೆ ಅಂತ ಹೇಳಿ ಮತ್ತೆ ತಾಯಿ ಸತ್ತಿಲ್ಲ ಅಂತ ಅಂದಾಗ, ಸೊ ಸತ್ತಿದ್ದಾರೆ ಅಂತ ಹೇಳಿದ್ದು ಒಬ್ರು, ಮತ್ತೆ ಸತ್ತಿಲ್ಲ ಅಂತ ಹೇಳ್ತಾ ಇರೋದು ತಾಯಿ ಬದುಕಿದ್ದಾರೆ ಅಂತ ಜೀವಂತವಾಗಿ ನನ್ನ ಮುಂದೆ ಬಂದು ನಿಂತಾಗ, ಸೊ ನಾ ಏನ್ ಮಾಡಿದೆ, ಅದನ್ನ ಸೇಫ್ ಗಾರ್ಡ್ ಮಾಡಿ ರಕ್ಷಣಾ ವೇದಿಕೆ ಕೊಟ್ಟೆ.
ಈ ತಾಯಿ ಸತ್ತಿದ್ದಾರೆ ಅಂತ ರಮೇಶ್ ಹೇಳಿದೆ ಸರ್.
ರಮೇಶ್ ಹೌದು,
ರಮೇಶ್ ಅವ್ರು ಯಾಕೆ ಅಷ್ಟೊಂದು ಇದು ಅಂತ
ಸುಳ್ಳು ಹೇಳಿದ್ರು, ಏನು ಉದ್ದೇಶ?
ನನ್ಗೆ ಐಡಿಯಾ ಇಲ್ಲ ಸರ್, ನನ್ಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ಸುಳ್ಳು ಹೇಳೋ ಉದ್ದೇಶ?
ನಮ್ಮ
ಬಟ್ ನಿಮ್ಮ ಗಮನಕ್ಕೆ ಬಂದಿಲ್ಲ ಇಲ್ಲಿ ಏನು ಮಾರಾಟಕ್ಕೆ ಪ್ರಯತ್ನ ನಡೀತಿದೆ?
ಸರ್ ಮಾರಾಟದ ವಿಷಯ ನಂಗೇನು ಗೊತ್ತಿಲ್ಲ
ಸರ್, ಮತ್ತೆ ಮಗು ತೂಕ ಕಡಿಮೆ ಇರೋದ್ರಿಂದ ಅವ್ರು ಬೇಡ ಅಂತ ಇದಾರಾ, ಇಲ್ಲಾಂದ್ರೆ ಹೆಣ್ಮಗು ಅಂತ ಹೇಳಿ ಬೇಡ?
ಸರ್. ಆ ಥರ ಏನಿಲ್ಲ ನನಗೆ. ಅವ್ರಿಗೇನಂದ್ರೆ ಆ ಮಗು ಯಾಕೆ ಬೇಡ ಅಂತ ಇದ್ದಾರೆ ಅನ್ನೋದು ಅವ್ರನ್ನೇ ಕೇಳ್ಬೇಕಾಗುತ್ತೆ. ನನ್ನ ಕಡೆಯಿಂದ ಅಷ್ಟೇನು ಐಡಿಯಾ ಇಲ್ಲ.
ಅಲ್ಲ, ನಿಮಗೇನು ಗಮನಕ್ಕೆ ತರಲಿಲ್ಲ ಅವರು, ಯಾಕೆ ಅಂತ ಏನೂ ಕೇಳಿಲ್ಲ,
ನಾನು ನಾನು ಅದನ್ನೆಲ್ಲ ಏನಕ್ಕೆ ಅಂತ ಕೇಳಿದ್ರೆ ನಮ್ಮ ಕೈಲಿ ಪೋಷಣೆ ಮಾಡೋದಕ್ಕಾಗೋದಿಲ್ಲ ಅಂತ ಕೇಳ್ತಾರೆ.
ಆ ರೀತಿ ಹೇಳಿದ್ದಾರೆ.
ಅವ್ರ ತಾಯಿ ಯಾವಾಗ ಸರ್ ಬಂದಿದ್ದು?
ಅವ್ರ ತಾಯಿ ನಿನ್ನೆ
ಎಷ್ಟೊತ್ತಿಗೆ ಸರ್?
ಸಂಜೆ ನಮಗೆ 6:06:15 ಬಂದಿದ್ದು, 6:06:15 ಬಂದಿದ್ದು.
ಹೆಣ್ಮಗು
ಗಂಡು
ತಾಯಿನ ಯಾರು ಹುಡುಕಿದ್ದ ಸರ್?
ಪೊಲೀಸ್ ಅವ್ರು ಡಿಪಾರ್ಟ್ಮೆಂಟ್ ಹೋಗ್ತಾರೆ.
ಡಿಪಾರ್ಟ್ಮೆಂಟ್ ಹುಡುಕಿದ್ದ.
ತಾಯಿ ಹುಟ್ಟಿದ್ರು.
ಕಂಪ್ಲೇಂಟ್ ಆಗಿದೆ ಅದು ಏನಾದ್ರು ಸಂಬಂಧಪಟ್ಟಂತೆ? ಮಿಸ್ಸಿಂಗ್
ಕಂಪ್ಲೇಂಟ್ ಅಂದ್ರೆ ನಮ್ಮ ಕಡೆಯಿಂದ ಈ ತರ ಏನಂತಾರೆ, ಮಗು ಪೇರೆಂಟ್ಸ್ ಯಾರು ಟ್ರೇಸ್ ಔಟ್ ಆಗಿಲ್ಲ, ಅದಕ್ಕೆ ನಾನು ಮಾಡಿಸ್ಕೊಡಿ.
ಟ್ರೇಸ್ ಔಟ್ ಮಾಡ್ಕೊಂಡು.
ಬೇಡ.